ಎಲ್ರಿಗೂ ನಮಸ್ಕಾರ, ನಾನು ನಯನ. ಡಿಸೆಂಬರ್ ಹದಿಮೂರು ಎರಡು ಸಾವಿರದ ಒಂದರಲ್ಲಿ ಸಂಸತ್ ಭವನದಲ್ಲಿ ಭಯೋತ್ಪಾದನಾ ದಾಳಿ ನಡೆದಿತ್ತು. ಇಡೀ ದೇಶವೇ ಅಂದು ಬೆಚ್ಚಿ ಬಿದ್ದಿತ್ತು. ಹಲವು ಗಂಟೆಗಳ ಕಾಲ ಉಗ್ರರು ಆತಂಕವನ್ನ ಸೃಷ್ಟಿಸಿದ್ರು. ಅದಾಗಿ ಬರೋಬ್ಬರಿ ಇಪ್ಪತ್ತೆರಡು ವರ್ಷಗಳು ಕಳೆದಿವೆ. ಆದ್ರೆ ಸಂಸತ್ ಭವನದಲ್ಲಿ ದಾಳಿ ನಡೆದು ಇಪ್ಪತ್ತೆರಡನೇ ವರ್ಷಾಚರಣೆಯ ದಿನವೇ ಮತ್ತೊಂದು ಘಟನೆ ನಡೆದು ಹೋಗಿದೆ. ಇದ್ದಕ್ಕಿದ್ದಂತೆ ಪ್ರೇಕ್ಷಕರ ಗ್ಯಾಲರಿಯಿಂದ ಇಳಿದ ಇಬ್ಬರು ಸಂಸದರು ಕುಳಿತಿದ್ದ ಟೇಬಲ್ ಮೇಲೆ ಹತ್ತಿ ಅಟ್ಟಹಾಸ ಮೆರೆದಿದ್ರು. ಇದರಿಂದ ಇಡೀ ದೇಶವೇ ಬೆಚ್ಚಿ ಬಿದ್ದಿತ್ತು. ಸಂಸದರಂತೂ ಮತ್ತೊಮ್ಮೆ ಭಯೋತ್ಪಾದನಾ ದಾಳಿ ನಡೀತಾ ಅಂತ ಹೆದ್ರೆ ಸಂಸತ್ನಿಂದ ಹೊರ ಓಡಿದವರು ಕೂಡ ಇದ್ದಾರೆ. ಇದೆಲ್ಲ ಆದ್ಮೇಲೆ ಕಾಡ್ತಾ ಇರುವಂತಹ ಬಹುದೊಡ್ಡ ಪ್ರಶ್ನೆ, ಸಂಸತ್ನಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಭದ್ರತಾ ಲೋಪ ಆಗಿದ್ ಹೇಗೆ? ಎರಡು ಸಾವಿರದ ಒಂದರಲ್ಲಿ ಭಯೋತ್ಪಾದನಾ ದಾಳಿಯಾದ ಬಳಿಕವೂ ಭದ್ರತಾ ಲೋಪ ಯಾಕಾಯ್ತು? ಆರೋಪಿಗಳು ಮಾಡಿದ್ದ ಮಾಸ್ಟರ್ ಪ್ಲಾನ್ ಆದ್ರೂ ಏನು? ಈ ಕುರಿತ ಸಂಪೂರ್ಣ ಮಾಹಿತಿಯನ್ನ ಇವತ್ತು ನಾವು ನಿಮ್ಗೆ ಕೊಡ್ತೀವಿ. ಡಿಸೆಂಬರ್ ಹದಿಮೂರರಂದು ಒಮ್ಮೆ ಸಂಸತ್ನಲ್ಲಿದ್ದ ಸಂಸದರಿಗೆ ಎದೆ ಜಲ್ಲಂದಿದಂತೂ ಸುಳ್ಳಲ್ಲ. ಸಂಸದರು ಆರೋಪಿ ಮನೋರಂಜನನ್ನ ಥಳಿಸ್ತಾ ಇದ್ದ ದೃಶ್ಯಗಳೇ ಅದಕ್ಕೆ ಸಾಕ್ಷಿ. ಮೈಸೂರು ಮೂಲದ ಮನೋರಂಜನ್ ಮತ್ತು ಆತನ ಸಹಚರ ಸಾಗರ್ ಪ್ರೇಕ್ಷಕರ ಗ್ಯಾಲರಿಯಿಂದ ಕೆಳಗಿಳಿದು ಸಂಸದರ ಕುರ್ಚಿ ಮತ್ತು ಮೇಜಿನ ಮೇಲೆ ಅಶ್ರುವಾಯು ಹಾರಿಸಿ ಎಲ್ಲರನ್ನ ಆತಂಕಕ್ಕೆ ದೂಡಿದ್ರು. ಒಂದು ಕ್ಷಣ ಸಂಸತ್ನಲ್ಲಿ ಭಯದ ವಾತಾವರಣ ನಿರ್ಮಾಣವಾಯಿತು. ಐನೂರ ನಲವತ್ನಾಲ್ಕು ಸಂಸದರು ಇರುವ ಜಾಗದಲ್ಲಿ ಭದ್ರತೆ ಇರ್ಲಿಲ್ವೇ? ಇದಕ್ಕೆ ಯಾರ್ ಹೊಣೆ? ಏನಾದ್ರೂ ಅನಾಹುತವಾಗಿದ್ರೆ ಏನ್ ಕತೆ ಅನ್ನೋ ಪ್ರಶ್ನೆಗಳು ಕಾಡ್ತಾ ಇವೆ. ಎಸ್, ಇಲ್ಲಿ ಭದ್ರತಾ ಲೋಪವಾಗಿದ್ದು ಎದ್ದು ಕಾಣ್ತಾ ಇದೆ. ಸಂಸತ್ ಭವನದಲ್ಲಿ ಹಲವು ಹಂತದ ಅತ್ಯಾಧುನಿಕ ಭದ್ರತಾ ವ್ಯವಸ್ಥೆ ಜಾರಿಯಲ್ಲಿದೆ ಅಂತ ಸಂಸತ್ ಭವನದ ಭದ್ರತಾ ಕೈಪಿಡಿಯಲ್ಲಿ ಹೇಳಿದೆ. ಕೈಪಿಡಿ ಪ್ರಕಾರ ಸಂಸತ್ ಭವನ ಸಂಕೀರ್ಣ ಮತ್ತು ಸಂಸತ್ ಭವನದ ಭದ್ರತೆಯ ಸಂಪೂರ್ಣ ಹೊಣೆ ಸಂಸತ್ ಭದ್ರತಾ ಪಡೆಯದ್ದಾಗಿರುತ್ತೆ. ಸಂಸತ್ ಭವನಕ್ಕೆ ಭದ್ರತೆ ಒದಗಿಸಲು ಕೇಂದ್ರದ ಅರೆಸೇನಾ ಪಡೆಗಳ ವಿವಿಧ ಪಡೆಗಳು ಮತ್ತು ಸಂಸತ್ ಭವನದ ಸಿಬ್ಬಂದಿಯನ್ನ ಒಳಗೊಂಡ ಪಡೆಯನ್ನ ನಿಯೋಜನೆ ಮಾಡಲಾಗಿರುತ್ತೆ. ಜೊತೆಗೆ ಈ ಪಡೆಯ ಸಹಾಯಕ್ಕಾಗಿ ಅಂತಾನೆ ದೆಹಲಿ ಪೊಲೀಸ್ ಇಲಾಖೆಯ ಕೆಲ ಸಿಬ್ಬಂದಿಯನ್ನ ಕೂಡ ನಿಯೋಜನೆ ಮಾಡಲಾಗಿರುತ್ತೆ. ಈ ಸಂಸತ್ ಭದ್ರತಾ ಪಡೆಯೇ ಎಲ್ಲಾ ಸ್ವರೂಪದ ತಪಾಸಣಾ ಕಾರ್ಯಗಳನ್ನ ನಡೆಸುತ್ತೆ. ಜೊತೆಗೆ ಲೋಕಸಭೆ ಮತ್ತು ರಾಜ್ಯಸಭೆಯ ಗ್ಯಾಲರಿಗಳಲ್ಲೂ ಭದ್ರತೆ ಮತ್ತು ಸುವ್ಯವಸ್ಥೆಯನ್ನ ಕಾಪಾಡುವ ಹೊಣೆಗಾರಿಕೆ ಈ ಪಡೆಯದ್ದೇ ಆಗಿರುತ್ತೆ. ಸಂಸತ್ ಭವನದ ಪ್ರವೇಶಕ್ಕೆ ಅಂದ್ರೆ ಆವರಣಕ್ಕೆ ಪ್ರವೇಶ ನೀಡುವ ಮುಖ್ಯ ದ್ವಾರಗಳು ಮತ್ತು ಸಂಸತ್ ಕಟ್ಟಡದ ದ್ವಾರಗಳು, ಗ್ಯಾಲರಿಯ ಪ್ರವೇಶ ದ್ವಾರಗಳು ಮತ್ತು ಗ್ಯಾಲರಿಯಲ್ಲೂ ತಪಾಸಣೆಯನ್ನ ಭದ್ರತಾ ವ್ಯವಸ್ಥೆ ಮಾಡಲಾಗುತ್ತೆ. ಗ್ಯಾಲರಿಗೆ ಪ್ರವೇಶ ಪಡೆಯುವ ಪ್ರತಿಯೊಬ್ಬರಿಗೂ ಕೂಡ ತಪಾಸಣೆಗೆ ಒಳಪಡಿಸಲೇಬೇಕು. ಅಲ್ಲಿ ಬರುವ ಪ್ರತಿಯೊಬ್ಬರು ಬ್ಯಾಗ್, ವ್ಯಾಲೆಟ್, ಮೊಬೈಲ್, ಬ್ರೀಫ್ ಕೇಸ್ಗಳನ್ನ ತಪಾಸಣೆಗೆ ಒಳಪಡಿಸಲೇಬೇಕು. ಇಷ್ಟೆಲ್ಲ ತಪಾಸಣೆ ನಡೆಸಿದ ಮೇಲೂ ಕೂಡ ಸಂಸತ್ ಭವನದ ಗ್ಯಾಲರಿಗೆ ಪ್ರವೇಶ ಪಡೆದ ಮನೋರಂಜನ್ ಮತ್ತು ಸಾಗರ್ ಹೇಗೆ ಸ್ಮೋಕ್ ಕ್ಯಾನ್ಗಳನ್ನ ತೆಗೆದುಕೊಂಡು ಹೋದ್ರು? ಅವರನ್ನ ತಪಾಸಣೆಗೆ ಒಳಪಡಿಸ್ಲಿಲ್ವೇ? ಇದನ್ನೇ ನಾವು ಭದ್ರತಾ ಲೋಪ ಅಂತ ಹೇಳ್ತಾ ಇರೋದು. ಎಸ್, ಸಂಸತ್ತಿನ ಒಳಗೂ ಹಾಗೂ ಹೊರಗೂ ಬಿಗಿ ಭದ್ರತೆಯನ್ನ ನಿಯೋಜನೆ ಮಾಡಲಾಗಿರುತ್ತೆ. ಸಂಸತ್ತಿನ ಒಳಗಡೆಗೆ ಒಂದು ಸಣ್ಣ ಕಲಾಪ ವೀಕ್ಷಣೆಗೆ ಬರುವ ಪ್ರತಿಯೊಬ್ಬರ ಮೇಲೂ ಹದ್ದಿನ ಕಣ್ಣಿಡ್ಲಾಗಿರುತ್ತೆ.
ಸಾರ್ವಜನಿಕರಿಗೆ ಸಂಸತ್ತಿನ ಒಳಗಡೆ ಪ್ರವೇಶಿಸಲು ಪಾಸ್ ನೀಡುವ ಸಂದರ್ಭದಲ್ಲಿಯೂ ಕೂಡ ಎಚ್ಚರಿಕೆ ವಹಿಸಲಾಗುತ್ತೆ. ಜೊತೆಗೆ ಪಾಸ್ ಪಡೆಯುವ ವ್ಯಕ್ತಿಯ ಕುರಿತು ಮಾಹಿತಿಯನ್ನ ಪರಿಶೀಲಿಸಲಾಗುತ್ತೆ. ಇಷ್ಟೆಲ್ಲ ಭದ್ರತೆಯ ನಡುವೆ ಪಾಸ್ ಪಡೆದುಕೊಂಡಿದ್ದ ಇಬ್ಬರು ಲೋಕಸಭೆಯ ವೀಕ್ಷಕರ ಗ್ಯಾಲರಿವರೆಗೆ ಸ್ಮೋಕ್ ಕ್ಯಾನ್ಗಳನ್ನ ತೆಗೆದುಕೊಂಡು ಹೋಗುವಲ್ಲಿ ಯಶಸ್ವಿಯಾಗಿದ್ದಾರೆ. ಅಷ್ಟಕ್ಕೂ ಈ ಇಬ್ಬರು Shoe ಒಳಗಡೆ ಸ್ಮೋಕ್ ಕ್ಯಾನ್ಗಳನ್ನ ಕೊಂಡೊಯ್ದಿದ್ದಾರೆ. Shoe ತಪಾಸಣೆಗೆ ಒಳಪಡಿಸದೇ ಇದ್ದಾಗ ಈ ಅಚಾತುರ್ಯ ನಡೆದು ಹೋಗಿದೆ. ಕೇವಲ ಇಲ್ಲಿ ಸಂಸತ್ ಭವನದ ಒಳಗಡೆ ಮಾತ್ರ ಭದ್ರತಾ ಲೋಪ ನಡೆದಿಲ್ಲ, ಪಾಸ್ ನೀಡುವ ಸಂದರ್ಭದಲ್ಲಿಯೂ ಲೋಪವಾಗಿದೆ. ಇಲ್ಲಿ ಒಂದ್ ವಿಷಯವನ್ನ ಹೇಳಲೇಬೇಕು, ಅದೇನಂದ್ರೆ ಸಂಸತ್ ಒಳಗೆ ಹೋಗುವವರ ಶೂಗಳನ್ನ ತಪಾಸಣೆ ಮಾಡೋದಿಲ್ಲ. ಈ ವಿಷಯ ಕಿಡಿಗೇಡಿಗಳಿಗೆ ಚೆನ್ನಾಗಿಯೇ ಗೊತ್ತಿತ್ತು. ಅದೇ ಕಾರಣಕ್ಕೆ ದೊಡ್ಡ ಶೂಗಳನ್ನ ಹಾಕೊಂಡ್ ಬಂದು ಅದರ ಒಳಗಡೆ ಸ್ಮೋಕ್ ಕ್ಯಾನ್ಗಳನ್ನ ಇಟ್ಕೊಂಡು ಸಂಸತ್ಗೆ ಪ್ರವೇಶ ಪಡೆದಿದ್ದಾರೆ. ಒಳಗೆ ಹೋದ ಬಳಿಕ ಅವುಗಳನ್ನ ತೆಗೆದು ಸ್ಪ್ರೇ ಮಾಡುವ ಮೂಲಕ ಆತಂಕ ಸೃಷ್ಟಿ ಮಾಡಿದ್ದಾರೆ. ಇನ್ನು ನಾವು ಪಾಸ್ ನೀಡುವಲ್ಲಿಯೂ ಕೂಡ ಒಂದಿಷ್ಟು ತಪ್ಪು ನಡೆದಿದೆ ಅಂತ ಹೇಳ್ದೆ ಅಲ್ವಾ, ಆ ತಪ್ಪು ಏನು ಅನ್ನೋದನ್ನ ನೋಡ್ತಾ ಹೋಗೋಣ. ಪಾಸ್ ನೀಡುವವರಿಗೆ ಅಂದ್ರೆ ಪಾಸ್ ನೀಡುವಾಗ ಸಾರ್ವಜನಿಕರಿಗೆ ಮಾತ್ರ ಅಲ್ಲ, ಸಂಸದರಿಗೂ ಕೂಡ ಸಂಸತ್ ಪ್ರವೇಶಿಸಲು ಪಾಸ್ ಅನ್ನ ನೀಡೋದು ಸಾಮಾನ್ಯ ಪಾಸ್ ಪ್ರಾಧಿಕಾರ. ವೀಕ್ಷಕರ ಗ್ಯಾಲರಿಗೆ ಪ್ರವೇಶ ಪಡೆದುಕೊಳ್ಳುವಲ್ಲಿಯೂ ಕೂಡ ಇದೇ ಪ್ರಾಧಿಕಾರ ಪಾಸ್ ನೀಡುತ್ತೆ. ಎಂಥ ವ್ಯಕ್ತಿಗೆ ಪಾಸ್ ನೀಡಬೇಕು ಮತ್ತು ಪ್ರಾಧಿಕಾರಕ್ಕೆ ಹೇಗೆ ಅರ್ಜಿ ಸಲ್ಲಿಸಬೇಕು ಎಂಬುದರ ಕುರಿತು ಕೂಡ ಕಟ್ಟುನಿಟ್ಟಿನ ನಿಯಮಗಳಿವೆ. ಆದ್ರೆ ಸಾರ್ವಜನಿಕರಿಗೆ ಪಾಸ್ ನೀಡಬೇಕಾದ್ರೆ ಸಾರ್ವಜನಿಕರ ಪರವಾಗಿ ಸಂಸದರು ಪ್ರಾಧಿಕಾರಕ್ಕೆ ಅರ್ಜಿ ಸಲ್ಲಿಸಬೇಕು. ಸಂಸದರ ಪಕ್ಷದ ಕಚೇರಿಯ ಅಧಿಕಾರಿಗಳು ಶಿಫಾರಸು ಮಾಡದ ಹೊರತು ಯಾರಿಗೂ ಕೂಡ ಪಾಸ್ ನೀಡಲಾಗುವುದಿಲ್ಲ. ಸಚಿವರ ಆಪ್ತರು, ಹಿರಿಯ ಅಧಿಕಾರಿಗಳ ಜೊತೆ ಪಕ್ಷದ ಅಧಿಕಾರಿಗಳೊಂದಿಗೆ ಪ್ರಾಧಿಕಾರವು ನಿರಂತರ ಸಂಪರ್ಕ ಇಟ್ಕೊಳ್ಳುತ್ತೆ. ಬರವಣಿಗೆ ಮೂಲಕವೇ ಅರ್ಜಿಯನ್ನ ನೀಡಬೇಕು. ಇನ್ನು ಪಾಸ್ ನೀಡಿದ ಬಳಿಕ ವ್ಯಕ್ತಿಯ ತಪಾಸಣೆಗೂ ಹೆಚ್ಚಿನ ಮಹತ್ವ ನೀಡಲಾಗುತ್ತೆ. ಜೊತೆಗೆ ಆತ ಗ್ಯಾಲರಿಯಲ್ಲಿ ಕುಳಿತ ಬಳಿಕವೂ ಆತನ ಚಲನಾವಲನಗಳನ್ನ ನಿಗಾದಲ್ಲಿ ಇರಿಸಲಾಗುತ್ತೆ. ಆದ್ರೆ ಇಲ್ಲಿ ಬುಡದಿಂದಲೇ ಲೋಪ ಉಂಟಾಗಿದೆ. ಮನೋರಂಜನ್ ಮತ್ತು ಸಾಗರ್ಗೆ ಪಾಸ್ ನೀಡುವಂತ ಸಂದರ್ಭದಲ್ಲಿ ಅವರ ಬಗ್ಗೆ ಕೂಲಂಕುಷವಾಗಿ ಮಾಹಿತಿ ಪಡೆದುಕೊಳ್ಳದೆ ಅವರಿಗೆ ಪಾಸ್ ನೀಡಲಾಗಿದೆ. ಸಾಗರ್ ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಕೆಲವೊಂದು ಪೋಸ್ಟ್ಗಳನ್ನ ಹಂಚಿಕೊಂಡಿದ್ದ. ಮುಖ್ಯವಾಗಿ ಇವರು ಭಗತ್ ಸಿಂಗ್ನ ತತ್ವಗಳನ್ನ ಪ್ರತಿಪಾದಿಸ್ತಾ ಇದ್ರು ಎಂದು ತಿಳಿದು ಬಂದಿದೆ. ಏನೇ ಆದ್ರೂ ಪಾಸ್ ಕೊಡುವಂತ ಸಂದರ್ಭದಲ್ಲಿ ನಿರ್ಲಕ್ಷ್ಯ ವಹಿಸಿರುವುದು ಜಗಜ್ಜಾಹಿರವಾಗಿದೆ. ಜೊತೆಗೆ ಸಂಸತ್ಗೆ ಪ್ರವೇಶ ಪಡೆಯುವ ಸಂದರ್ಭದಲ್ಲಿಯೂ ತಪಾಸಣೆಯಲ್ಲಿ ಲೋಪವಾಗಿದೆ. ಇದು ಸಂಸದ ಪ್ರತಾಪ್ ಸಿಂಹ ಅವರಿಗೆ ನುಂಗಲಾರದ ಬಿಸಿ ತುಪ್ಪದಂತಾಗಿದೆ. ಈಗಾಗಲೇ ಈ ಕುರಿತು ಅವರು ಸ್ಪೀಕರ್ಗೆ ಮಾಹಿತಿಯನ್ನು ನೀಡಿದ್ದು, ಮನೋರಂಜನ್ ತಂದೆ ದೇವರಾಜೇಗೌಡ ಅವರು ತಮ್ಮ ಆಪ್ತರಾಗಿದ್ದು ಹಲವಾರು ಬಾರಿ ಅವರು ಮನವಿ ಮಾಡಿದ್ರಿಂದ ಪಾಸ್ ನೀಡಲು ಶಿಫಾರಸು ಮಾಡಿದ್ದೆ, ಅದನ್ನ ಬಿಟ್ಟು ಆರೋಪಿಗಳ ಬಗ್ಗೆ ಯಾವುದೇ ಮಾಹಿತಿ ಇರಲಿಲ್ಲ ಅಂತ ಪತ್ರವನ್ನ ಬರೆದಿದ್ದಾರೆ. ಯಾಕಂದ್ರೆ ಮನೋರಂಜನ್ ಮತ್ತೆ ಸಾಗರ್ಗೆ ಪಾಸ್ ನೀಡಿದ್ದು ಮೈಸೂರು ಸಂಸದ ಪ್ರತಾಪ್ ಸಿಂಹ.
ಇದಕ್ಕೂ ಮುನ್ನ ಒಮ್ಮೆ ಸಂಸತ್ನಲ್ಲಿ ಇದೇ ರೀತಿಯ ಘಟನೆ ನಡೆದಿತ್ತು. ಸೆಪ್ಟೆಂಬರ್ನಲ್ಲಿ ನಡೆದ ವಿಶೇಷ ಅಧಿವೇಶನದಲ್ಲಿ ಮಹಿಳಾ ಮೀಸಲಾತಿಯ ಮಸೂದೆಯನ್ನ ಮಂಡಿಸಲಾಗಿತ್ತು. ಅದು ಅಂಗೀಕಾರಗೊಂಡ ಬಳಿಕ ವೀಕ್ಷಕರ ಗ್ಯಾಲರಿಯಲ್ಲಿ ಕುಳಿತಿದ್ದ ಕೆಲವರು ಮೋದಿಗೆ ಜೈಕಾರ ಕೂಗಿದ್ರು. ಹೀಗೆ ವೀಕ್ಷಕರ ಗ್ಯಾಲರಿಯಲ್ಲಿ ಕೂಗುವುದು ಸಂಸತ್ತಿನ ನಿಯಮಾವಳಿಯ ಉಲ್ಲಂಘನೆಯಾಗಿದೆ. ಈ ಘಟನೆಯ ಬಗ್ಗೆ ಅಂದೇ ಕೆಲವು ಸಂಸದರು ಆತಂಕ ವ್ಯಕ್ತಪಡಿಸಿದ್ರು. ಮುಂದೆ ಇನ್ಯಾರೋ ಬಂದು ಇನ್ನೇನೋ ಕೂಗಬಹುದು, ಏನಾದ್ರೂ ಎಸಿಬಹುದು, ಹಾಗಾಗಿ ಇದು ಭದ್ರತಾ ಲೋಪವಾಗಿದೆ ಎಂದು ಹಲವು ಸಂಸದರು ಕಳವಳ ವ್ಯಕ್ತಪಡಿಸಿದ್ರು. ಅದರ ಬೆನ್ನಲ್ಲೇ ಇಂತಹ ಘಟನೆ ನಡೆದು ಭದ್ರತಾ ಲೋಪಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಇನ್ನು ಮುಂದೆಯಾದ್ರೂ ಭದ್ರತೆಯನ್ನ ಹೆಚ್ಚಿಸಿದ್ರೆ ಒಳ್ಳೆಯದು. ಈಗ ಏನೋ ಸ್ಮೋಕ್ can ಹಿಡಿದು ಬಂದಿದ್ರು, ಅದರ ಬದಲು ಅವರು ಬೇರೆ ಏನಾದ್ರೂ ಮಾರಕಾಸ್ತ್ರಗಳನ್ನ ಹಿಡಿದು ತಂದಿದ್ರೆ ಏನಾಗ್ತಾ ಇತ್ತು ಅನ್ನೋದನ್ನ ಊಹಿಸಿಕೊಳ್ಳೋದಕ್ಕೂ ಕೂಡ ಸಾಧ್ಯವಿಲ್ಲ. ಇನ್ಮುಂದೆಯಾದ್ರೂ ಎಚ್ಚೆತ್ಕೊಂಡು ಕಠಿಣ ಕ್ರಮಗಳನ್ನ ಕೈಗೊಳ್ಳಬೇಕಿದೆ. ಅಷ್ಟೇ ಅಲ್ಲ, ಸಂಸದರು ಪಾಸ್ ನೀಡುವ ಸಂದರ್ಭದಲ್ಲೂ ಕೆಲ ನಿಯಮಗಳನ್ನ ಅನುಸರಿಸಿದ್ರೆ ಒಳ್ಳೆಯದು. ಇಲ್ಲ ಅಂದ್ರೆ ಅನಾಹುತ ಕಟ್ಟಿಟ್ಟ ಬುತ್ತಿ.